ನಮಸ್ತೆ ವೀಕ್ಷಕರೇ, ಸಮಸ್ತ ಕರ್ನಾಟಕ ಜನತೆಗೆ kathaloka youtube ಚಾನಲ್ಗೆ ಸುಸ್ವಾಗತ.
ರೈತ ಭಾಗ ಹದಿಮೂರು. ಬನ್ನಿ ನೋಡೋಣ ಏನಾಗುತ್ತೆ.
ರಾಜ ನೇಗಿಲು ಹಿಡಿದು ಹೊಲದ ಕಡೆ ಹೋಗುತ್ತಿರುತ್ತಾನೆ. ಪುಟ್ನರ್ಸ ಎಂಬ ಹಳ್ಳಿಯ ಒಬ್ಬ ರೈತ ಒಂದು ಹುಣಸೆ ಮರಕ್ಕೆ ನೇಣು ಹಾಕಿಕೊಳ್ಳಲು ಪ್ರಯತ್ನ ಪಡುತ್ತಿರುತ್ತಾನೆ. ಅದನ್ನು ನೋಡಿದ ರಾಜ ನೇಗಿಲನ್ನು ಅಲ್ಲಿಯೇ ಹಾಕಿ ಗಾಬರಿಯಿಂದ ಅಲ್ಲಿಗೆ ಬರುತ್ತಾನೆ. ಲೇ ಪುಟ್ನರ್ಸ, ಏನ್ ಮಾಡ್ತಾ ಇದ್ದೀಯಾ ನೀನು? ನೇಣು ಹಾಕೊಳ್ಳೋ ಕರ್ ಅಂತ ಕರ್ಮ ನಿನಗೇನ್ಲಾ ಬಂದೈತೆ ಎಂದು ಕೇಳುತ್ತಾನೆ. ಇಲ್ಲ ರಾಜಣ್ಣ, ನನಗೆ ಬದುಕೋಕೆ ಇಷ್ಟ ಇಲ್ಲ, ನಾ ಸಾಯಲೇಬೇಕು ಎಂದು ಮತ್ತೆ ನೇಣಿಗೆ ಕೊರಳನ್ನು ಕೊಡುತ್ತಿರುತ್ತಾನೆ. ಆಗ ರಾಜ ಮರವನ್ನು ಹತ್ತಿ ಹಗ್ಗವನ್ನು ಬಿಚ್ಚಿ ಅವನನ್ನು ಕಾಪಾಡುತ್ತಾನೆ. ಆ ನಂತರ ಪುಟ್ನರ್ಸ ಕೆನ್ನೆಗೆ ಬಾರಿಸುತ್ತಾನೆ. ಮಗನೇ, ಇನ್ನೊಂದ್ಸಲ ಸಾಯ್ತೀನಿ ಅನ್ಬೇಕಲ್ಲ, ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಎಂದು ಬೈತಾನೆ. ನಾನೇನು ಮಾಡಲಿ ರಾಜಣ್ಣ, ಬೆಳೆ ನಷ್ಟ ಆಯಿತು, ಅಲ್ಪ ಸ್ವಲ್ಪ ಹಣ ಬಂದಿತ್ತು, ಖರ್ಚಾಗಿ ಹೋಯ್ತು, ಸಂಸಾರ ನಡೆಸೋದು ಶಾನೇ ಕಷ್ಟ ಆಗ್ತೈತೆ, ಸಾಯೋದು ಇನ್ನೇನು ಮಾಡಲಿ ನಾನು ಎಂದು ಪುಟ್ನರ್ಸ ಹೇಳುತ್ತಾನೆ. ಅಲ್ಪ ಸ್ವಲ್ಪ ಬಂದಿತ್ತಲ್ಲ ದುಡ್ಡು, ಅದೆಂಗೆ ಖರ್ಚಾಯಿತು ಎಂದು ರಾಜ ಪ್ರಶ್ನೆ ಮಾಡುತ್ತಾನೆ. ಅದು ರಾಜಣ್ಣ ಎಂದು ಪುಟ್ನರ್ಸ ಸತ್ಯ ಹೇಳಲಾಗದೆ ತಡವರಿಸುತ್ತಾನೆ. ನಂಗೊತ್ತು ಕಣ್ಲಾ, ಅಲ್ಪ ಸ್ವಲ್ಪ ಹಣ ಏನಾಯಿತು ಅಂತ, ಎಲ್ಲ ಜೂಜು ಮೋಜಿಗೆ ಖಾಲಿ ಆಗೋಯ್ತು, ಈಗ ಎಣ್ಣೆ ಕುಡಿಯೋಕೆ ದುಡ್ಡಿಲ್ಲ ಅಂತ ಸಾಯಕೊಟ್ಟಿದ್ದೀಯಲ್ವಾ ಎಂದು ರಾಜ ಕೇಳಿದಾಗ, ಹಂಗೇನಿಲ್ಲ ರಾಜಣ್ಣ ಅದು ಎಂದು ತಲೆ ಕೆರೆದುಕೊಳ್ಳುತ್ತಾನೆ. ಇನ್ನು ರೈತ ಉದ್ಧಾರ ಆಗು ಅಂದರೆ ಹೆಂಗಾಯ್ತಾನೆ ಹೇಳು? ಏನೋ ಕೈಗೆ ಸಿಕ್ಕಿದ ಬೆಳೆಯೊಳಗೆ ಸ್ವಲ್ಪ ದುಡ್ಡು ಬಂದರೆ ಮಹಾರಾಜನ ಥರ ಖರ್ಚು ಮಾಡಿಬಿಡು, ಅದು ದುಶ್ಚಟಗಳಿಗೆ. ಮನೆಯಲ್ಲಿ ಹೆಂಡತಿ ಮಕ್ಕಳನ್ನು ಹೊಟ್ಟೆಯ ಮೇಲೆ ತಣ್ಣೀರು ಬಟ್ಟೆ ಹಾಕು ಅಂತ ಉಪವಾಸ ಸಾಯಿಸೋದು. ದೇವರು ಬಡತನ ಕೊಡುತ್ತಾನೆ ಕಣ್ಲಾ, ದಡ್ತನ ಕೊಡಲ್ಲ. ನಷ್ಟ ಆದಾಗ ಯಾವ ರೀತಿ ಲಾಭ ಮಾಡ್ಕೊಳ್ಬೇಕು, ಲಾಭ ಬಂದಾಗ ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋ ಬುದ್ಧಿ ಈ ತಲೆಯಲ್ಲಿ ಇಟ್ಟಿರುತ್ತಾನೆ. ಅದಕ್ಕೆ ಕೆಲಸ ಕೊಡು. ಅದು ಬಿಟ್ಟು ಜೂಜು ಮೋಜಿಗೆ ಮಜಾ ಮಾಡಿ ಹೇಡಿಯಾಗಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದೀಯ. ಛೀ, ನಿನ್ನ ಜನ್ಮಕ್ಕೆ ನಿನ್ನ ಹೆಂಡತಿ ಮಕ್ಕಳು ಯಾವ ಪಾಪ ಮಾಡವ್ರೆ ಹೇಳು? ನಿನಗೆ ಸಂಸಾರ ಬೇಕಿತ್ತ? ಸಂಸಾರ ಕಟ್ಕೊಂಡ್ಮೇಲೆ ಸಂಸಾರ ಅನ್ನೋ ಸಾಗರದಲ್ಲಿ ಈಜಲೇಬೇಕು, ದಡ ಸೇರಲೇಬೇಕು, ಅದು ಮನುಷ್ಯನ ಲಕ್ಷಣ. ಅದು ಬಿಟ್ಟು ಸೋಂಬೇರಿತನದಿಂದ ನೀನು ಮಾಡಿದ ತಪ್ಪಿಗೆ ಆತ್ಮಹತ್ಯೆ ಮಾಡಿಕೊಂಡು ಪಲಾಯನ ಆಗಬೇಕಾ ಅಂತಿದ್ದೀಯಾ ಎಂದು ರಾಜ ಛೀಮಾರಿ ಹಾಕುತ್ತಾನೆ. ತಪ್ಪಾಯ್ತು ರಾಜಣ್ಣ, ಇನ್ಮುಂದೆ ಇಂಥ ತಪ್ಪು ಮಾಡಕ್ಕಿಲ್ಲ ಎಂದು ಕ್ಷಮೆ ಕೇಳುತ್ತಾನೆ. ಸರಿ ಸರಿ ನಡಿ, ನಿನಗೇನಾದರೂ ಸಹಾಯ ಬೇಕು ಅಂದರೆ ನನ್ನ ಹತ್ರ ಕೇಳು, ಮಾಡ್ತೀನಿ. ಆದರೆ ಅರಳಿಕಟ್ಟೆ ಮೇಲೆ ಕೂತ್ಕೊಂಡು ಏನಾದರೂ ಇಸ್ಪೀಟ್ ಆಡೋದು ನೋಡಬೇಕಲ್ಲ, ನಾನು ಅಲ್ಲೇ ನಿನ್ನ ಹೂತಾಕ್ಬಿಡ್ತೀನಿ ಎಂದು ಹೆದರಿಸುತ್ತಾನೆ. ಇಲ್ಲ ರಾಜಣ್ಣ, ಇನ್ಮುಂದೆ ಹಾಗಾಗಲ್ಲ ಎಂದು ಹೇಳುತ್ತಾನೆ. ಹೀಗೆ ರಾಜ ಪುಟ್ನರ್ಸನಿಗೆ ಬುದ್ಧಿವಾದ ಹೇಳಿ ಪುಟ್ನರ್ಸನ ಜೀವವನ್ನು ಉಳಿಸುತ್ತಾನೆ.